ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಯಾಕಂದರೆ ಈಗ ಸಾಕಷ್ಟು ಜನಗಳಿಗೆ ತೊಂದರೆಗಳು, ಸುಮಾರು ಜನ ಎಲ್ಲೂ ಆಗದೇ ಇದ್ದಾಗ ದೇವ್ರ ಮೊರೆ ಹೋಗ್ತಾರೆ.
ಹ್ಞೂ
ಸಾಕಷ್ಟು ದೇವ್ರುಗಳು ಎಲ್ಲಿಗೆ ಯಾರೇ ಇಂಥ ದೇವಸ್ಥಾನ ಅಂದರೆ ಅಲ್ಲಿ ಅಷ್ಟು ದೂರ ಹೋಗ್ತಾರೆ.
ಹ್ಞೂ
ಸೊ ಅಲ್ಲಿ ಹೋದ ಮೇಲೆ ಏನೋ ಒಂದು ಅವ್ರ ಮನಸ್ಸಲ್ಲಿರೋದು ಒಂದು ಕೆಲಸ ಇದೊಂದು ನೆರವೇರ್ಬಿಡ್ತು ಅಂದರೆ, ಸೊ ನಮ್ಮದು ಈ ಥರದ್ದೊಂದು ಏನೋ ಸೇವೆ ಮಾಡ್ತೀವಿ, ಏನೋ ಒಂದು ಈ ಥರದ್ದೊಂದು pooje ಮಾಡ್ಕೊತೀವಿ, ಒಂದೇನೋ ಒಂದು harake ಮಾಡ್ಕೊತಾರೆ.
ಹೌದು,
ಇಲ್ಲ ಕೆಲವರು ಇಲ್ಲೇ ಒಂದು ನಮ್ಮದು harake ಯಾವುದೋ ಒಂದು ಕೆಲಸ ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತಾರೆ, ಅಲ್ಲಿಂದ ಆಚೆ ಬಂದ ಕೂಡಲೇ ನಾವು ಇದನ್ನು ಮಾಡ್ತೀವಿ ಒಂದು ಸೇವೆ ಅಂತ ಹರಕೆಗಳು ಮಾಡ್ಕೊಳ್ಳೋದು. ಸೊ ಈ ಹರಕೆಗಳೇನಾಗೈತೆ, ಕೆಲವೊಂದು ಸರಿ ಆ ಕೆಲಸ ಆಗಿರುತ್ತೆ, ಕೆಲವೊಂದು ಸರಿ ಕೆಲಸಗಳಾಗಿರಲ್ಲ. ಸಾಕಷ್ಟು ಹರಕೆಗಳು ಪೆಂಡಿಂಗ್ ಉಳ್ಕೊಂಡಿರ್ತವೆ. ಯಾಕಂದರೆ ಸ ಇವರು ಒಂದು ಸಮಸ್ಯೆನ ಒಂದೇ ದೇವ್ರನ್ನ ಕೇಳಿರಲ್ಲ. ಸೊ ಸುಮಾರು ದೇವ್ರುಗಳ ಹತ್ರ ಅದೇ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕೇಳಿರ್ತಾರೆ. ಬಟ್ ಅದು ಕೆಲವೊಂದು ಸರಿ ಫೇಲ್ಯೂರ್ ಆಗಿರ್ತವೆ, ಕೆಲವೊಂದು ಸರಿ ಕೆಲಸಗಳಾಗಿರಲ್ಲ, ಯಾವಾಗೋ ಒಂದೊಂದು ಸರಿ ಕೆಲಸ ಆಗಿಬಿಡ್ತದೆ, ಅವ್ರಿಗೆ ಮರ್ತೇ ಹೋಗಿರ್ತದೆ, ವರ್ಷಗಳೇ ಕಳೆದೋಗಿರ್ತವೆ ಇವು.
ಹ್ಞೂ ಹ್ಞೂ
ಸೊ ಈ ಗ್ಯಾಪಲ್ಲಿ ಹರಕೆಗಳೆಲ್ಲ ಹೆಂಗೆ ಅವ್ರಿಗೆ ಎಫೆಕ್ಟ್ ಮಾಡ್ತಾವ? ಯಾಕಂದರೆ ಈಗ ಹರಕೆಗಳಂದಮೇಲೆ ದೇವ್ರ ಹತ್ರ ಹೋಗಿ ಏನೋ ಒಂದು ಕೇಳ್ಕೊಂಡಿದ್ದೀವಿ ನಾವು ಅಂದರೆ ಅದು ದೇವ್ರಿಗೆ ಸಲ್ಲಿರುತ್ತೆ, ಮತ್ತು ಅಲ್ಲಿಂದ ಒಳ್ಳೇದಾಗಾಯ್ತೋ ಕೆಟ್ಟದ್ದಾಗಾಯ್ತೋ, ಬಟ್ ನಮ್ಮದು ಒಂದು ಅಲ್ಲಿ ಹೋಗಿ ಮಾಡೋದು ಸೇವೆ ಇರುತ್ತೆ, ಅದನ್ನು ನಾವು ಗಮನಿಸಿರಲ್ಲ, ಬ್ಯುಸಿಯಲ್ಲಿ ಬಿಟ್ಟಿರ್ತೀವಿ.
ಹ್ಞೂ ಹೌದು. ಹ್ಞೂ
ಸೊ ಇದು ಯಾವ ರೀತಿ ನಮಗೆ ಡ್ಯಾಮೇಜ್ ಮಾಡುತ್ತೆ?
ಹ್ಞೂ
ಈ harake ಮಾಡ್ಕೋಬೇಕು ಅಂದರೆ ಯಾವ ಥರ ಮಾಡ್ಕೋಬೇಕು?
ಹ್ಞೂ
ಬೈ ಚಾನ್ಸ್ ಈ ಥರ ತಪ್ಪಾಗಿದೆ ಅಂದರೆ ಏನು ಪರಿಹಾರ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಒಂದು ಅದ್ಭುತವಾಗಿರೋ ಪ್ರಶ್ನೆ harake ಬಗ್ಗೆ.
ಹ್ಞೂ ಹ್ಞೂ
ನೋಡಿ, ಇದು ನಮ್ಮ ಹಿಂದಿನಲ್ಲಿ ಏನಾಗುತ್ತೆ, ಹಿಂದೆ ತುಂಬ ಹಳೆಯ ಒಂದು ಕಾಲದಲ್ಲಿ ತುಂಬ ಜನ ಪ್ರಶ್ನಾಶಾಸ್ತ್ರಜ್ಞರು ಹೇಳ್ತಾಯಿದ್ರು, ನೋಡಿ ಯಾವುದೋ ಒಂದು harake ಇದೆ ನಿಮ್ಮದು, ಅದಕ್ಕೆ ಈ ಥರ ತೊಂದರೆ ಆಗ್ತಾಯಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾಯಿದ್ರು.
ಹ್ಞೂ ಹಾಂ ಹೌದು. ಹ್ಞೂ
ಈಗೇನಾಗೋಗಿದೆ, ಇವಾಗ ಸ್ವಲ್ಪ ಕಾಲ ಬದಲಾಗಿದೆ, ಅದ್ರ ಬಗ್ಗೆ ಜಾಸ್ತಿ ಯಾರು ಅಬ್ಸರ್ವ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಾಗ್ಬಿಡುತ್ತೆ, ಈಗ ಹರಕೆಯಲ್ಲಿ ತುಂಬ ಥರ ಇದೆ.
ಹ್ಞೂ
ಈಗ ತಾಯಂದಿರು, ಅಜ್ಜಿಂದಿರು ಮಕ್ಕಳ ಹೆಸ್ರ ಮೇಲೆ ಮಾಡಿಕೊಂಡು, ಆಯಿತಾ, ಅದನ್ನು ಮರ್ತಿ ಮರ್ತೋಗಿದ್ದರೆ, ಅಥವಾ ಏನೋ ಒಂದು ಈ ಥರ ಆಗಲಿ ನಾನು ಮಾಡಿಕೊಡ್ತೀನಿ, ಈ ಥರ harake ನಾನು ತೀರಿಸ್ತೀನಿ ಅಂತ ಹೇಳ್ಬಿಟ್ಟು harake ಮಾಡ್ಕೊಂಡಿದ್ರೆ, ಈ ಥರದ್ದೆಲ್ಲ ಬಹಳ ವಿಧ ವಿಧವಾಗಿದೆ harake ಬಗ್ಗೆ.
ಹ್ಞೂ ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಮರ್ತೋಗಿರೋ harake ಬಗ್ಗೆ ನಾನು ಹೇಳ್ತೀನಿ.
ಓಕೆ.
ಈಗ ನಾವು ಪ್ರೆಸೆಂಟಾಗಿ ಏನು ಮಾಡ್ಕೊಂಡಿರ್ತೀವಿ harake, ಸೊ ಆ harake ತೀರಿಸ್ಕೊಳ್ದೇ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಯಾವುದೋ ಒಂದು ಕೆಲಸ ಸಿಗಲಿ ಅಂತ ಒಬ್ಬ harake ಮಾಡ್ಕೊಳ್ತಾ ಮಾಡ್ಕೊಂಡಿರ್ತಾನೆ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಮಾಡ್ಕೊಂಡಿದ್ರೆ ಅದು ಯಾವುದೋ ಒಂದು ಗಂಡು ದೇವ್ರಿಗೋ ಹೆಣ್ಣು ದೇವ್ರಿಗೋ ಮಾಡ್ಕೊಂಡಿರ್ತಾನೆ.
ಹ್ಞೂ
ಅಲ್ಲಿ ಏನಾಗ್ಬಿಡುತ್ತೆ, ಆ ಒಂದು ಟೈಮ್ ಲಿಮಿಟ್ ಇರುತ್ತೆ, ಒಂದು ಮೂರು ತಿಂಗಳು ಅಥವಾ ಆರು ತಿಂಗಳು, ಮ್ಯಾಕ್ಸಿಮಮ್ ಒಂಬತ್ತು ತಿಂಗಳು ಇರುತ್ತೆ.
ಹ್ಞೂ ಹ್ಞೂ ಹೌದು.
ಕೆಲಸ ಸಿಕ್ಕಿರುತ್ತೆ, ಇವನು ಕೆಲಸ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿರ್ತಾನೆ, harake ಮಾತ್ರ ಮರ್ ಮರ್ತೋಗಿರ್ತಾನೆ.
ಹ್ಞೂ ಹೌದು.
ಸೊ ಈ ಥರ ಮರ್ತೋಗಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ harake ಅಂತಕ್ಕಂಥದ್ದು ದೈವಂ ಮಾನುಷ್ಯ ರೂಪೇಣ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ದೇವರು ಮನುಷ್ಯನ ರೂಪದಲ್ಲಿ ಬರ್ತಾನೆ ಅಂತ.
ಹ್ಞೂ
ಅದೇ ಥರ ಇವನ ಬಾಸೋ ಇಲ್ಲ ಇನ್ಯಾರೋ ಒಬ್ಬ ಅವನ ಇದು ಇವನ ಒಬ್ಬ ಕೊಲೀಗೋ ಯಾರೋ ಒಬ್ಬರು ತೊಂದರೆ ಕೊಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಯಾವ ರೇಂಜಲ್ಲಿ ತೊಂದರೆ ಕೊಡ್ತಾರೆ ಅಂದರೆ ಅವರು ಮತ್ತೆ ಕೆಲಸ ಅವನು ಮಾಡಬಾರ್ದು, ಆ ಕೆಲಸ ಬಿಟ್ಬಿಡಬೇಕು, ಆ ಥರ ತೊಂದರೆಗಳು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದು ಸಮಸ್ಯೆಗಳಾಗಿರೋದು ನಾವು ತುಂಬ ನೋಡಿದ್ದೀವಿ.
ಸೊ ಏನು ವರ ಸಿಕ್ಕಿರುತ್ತೆ ಆ ವರ ಕಳ್ಕೊಬೇಕು ಅವರು, ಆ ಥರ
ಕಳ್ಕೋಬೇಕು ಆ ರೀತಿಯಲ್ಲಿ ಅಲ್ಲಿ ಅಲ್ಲೇ ತೊಂದರೆ ಎಫೆಕ್ಟ್. ಅವ್ರು ಯಾವ ಥರ harake ಮಾಡ್ಕೊಂಡಿರ್ತಾರೆ ಅದೇ ಥರನೇ ತೊಂದರೆ ಮಾಡಿರೋದು ಒಂದು.
ಯಾವ ಜಾಗದಲ್ಲಿ ಇರ್ತಾರೆ ಆ ಜಾಗದಲ್ಲಿ. ಹಾಂ.
ಎರಡನೇದೇನಾಗುತ್ತೆ, ಏನಾದರೂ ಹೆಣ್ಮಕ್ಳು ಪಾಪ ಎಲ್ಲರೂ ಹೋದಾಗ ನೋಡಿ ತುಂಬ ಕಷ್ಟ ಇದೆ, ನಾನು ಈ ಥರ ಕಾಪಾಡಿಬಿಡವು, ನಿನಗೆ ಸೀರೆ ಕೊಡ್ತೀನಿ ಅಥವಾ ಬಳೆ ಕೊಡ್ತೀನಿ, ಈ ಥರದ್ದೊಂದು ಹರಕೆಗಳಿರುತ್ತೆ.
ಹ್ಞೂ ಹ್ಞೂ ಇರುತ್ತೆ.
ಈ harake ಮಾಡ್ಕೊಂಡು ಅಕಸ್ಮಾತ್ ಮರ್ತೋಗಿರ್ತಾರೆ, ಮರ್ಕೊಂಡು ಮರ್ತೋದಾಗ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ತೊಂದರೆ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಥರ ತೊಂದರೆಗಳಾದ ಆಗುವಂಥ ಒಂದು ಮೂಮೆಂಟ್ ಬಂದಾಗ ಇವರು ಸ್ವಲ್ಪ ಎಚ್ಚರಿಕೆ ತಗೋಬೇಕು. ಯಾವ ಥರ ಅದನ್ನು ಎಲ್ಲದಕ್ಕೂ ಪರಿಹಾರ ಅಂತಕ್ಕಂಥದ್ದಿದೆ, ಪರಿಹಾರ ಇಲ್ಲದೆ ಇರೋದು ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಹರಕೆಗಳು ಮರ್ತೋಗಿದ್ರೆ ಅದಕ್ಕೆ ಆಲ್ಟರ್ನೇಟಿವ್ ಹರಕೆಗಳಿದೆ.
ಹ್ಞೂ ಓಕೆ, ಅಂದರೆ ಅದು ನೆನಪಿಲ್ಲ ಅಂದರೂ ಕೂಡ ಅದನ್ನು ಸರಿ ಮಾಡ್ಕೋಬೋದು.
ಹೌದು, ಸರಿ ಮಾಡ್ಕೊಳ್ಳುವಂಥ ಆಲ್ಟರ್ನೇಟ್ ಹರಕೆಗಳಿದೆ, ಅದನ್ನು ಕೊಡಬೇಕು.
ಓಕೆ. ಹಾಂ ಹಾಂ ಹಾಂ.
ಅದು ಯಾವ್ದ್ಯಾವುದು ಅಂತಲೂ ಹೇಳ್ತೀನಿ ನಾನು. ಸೊ ಇದು ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಏನಾಗುತ್ತೆ ಅಂತ ಹೇಳಿದ್ರೆ, harake ಮಾಡ್ಕೊಂಡಿರ್ತಕ್ಕಂಥವ್ರು ತೀರೋಗ್ಬಿಡ್ತಾರೆ. ಅಜ್ಜಿ ಆಯಿತಾ, ಏಜಲ್ಲಿದ್ದಾಗ ಮಾಡ್ಕೊಂಡಿರ್ತಾರೆ, ಹಾಂ, ಮಕ್ಳಿಗೆ ಗೊತ್ತಾಗಲ್ಲ, ಗೊತ್ತಿಲ್ಲ.
ಹ್ಞೂ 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 ಸೊ ಅದು ಗೊತ್ತೇ ಆಗಲ್ಲ ಇವ್ರಿಗೆ, ಮಕ್ಕಳಿಗೆ ಏನು ಮಾಡ್ಕೊಂಡಿದ್ರು ಗೊತ್ತೇ ಇಲ್ಲ ಇವ್ರಿಗೆ. ಹಾಂ
ಅದು ಏನಾಗುತ್ತೆ, ಆ ಅಜ್ಜಿ ಏನು ಮಾಡ್ತಾಳೆ, ಅವಳ ಒಂದು ಏಜ್ ಕಾಲದಲ್ಲಿ ನಾನು ಇಂಥದ್ದೇನೋ ಒಂದು harake ತೀರಿಸ್ತೀನಮ್ಮ, ನನಗೆ ಈ ಭೂಮಿ ಕೊಡು ಅಥವಾ ಒಳ್ಳೆ ಒಂದು ಅನುಕೂಲ ಮಾಡಿಕೊಡು, ಆರೋಗ್ಯ ಸರಿ ಮಾಡು ಅಂತ ಏನೋ ಒಂದು harake ಮಾಡ್ಕೊಂಡಿರ್ತಾರೆ.
ಹಾಂ. ಹ್ಞೂ ಹ್ಞೂ
ಅಜ್ಜಿ ತೀರೋಗ್ತಾಳೆ. ಅಜ್ಜಿಯ ಮಕ್ಕಳು ಇರ್ತಾರಲ್ಲ, ಮಕ್ಕಳು ಮೊಮ್ಮಕ್ಕಳೆಲ್ಲ, ಇವರೆಲ್ಲ ತುಂಬ ಕಷ್ಟಪಡ್ತಾ ಇರ್ತಾರೆ.
ಹೌದು. ಹ್ಞೂ
ಯಾಕಂದರೆ ಅಜ್ಜಿದ harake ಇರುತ್ತೆ, ಈ ಮಕ್ಕಳು ಮೊಮ್ಮಕ್ಳಿಗೆ ಗೊತ್ತಿರಲ್ಲ, ನಾನು ಮಾಡ್ಕೊಂಡಿಲ್ಲ, ನನ್ನ ನಾನೇನಕ್ಕೆ ತೀರಿಸ್ಬೇಕು, ಯಾರಾದರೂ ಹೇಳಿದ್ರು ಕೂಡ ಪ್ರಶ್ನೆ ಹಾಕಿ ಹೇಳಿದ್ರು ನಮ್ಮಲ್ಲೂ ಕೆಲವು ಬರ್ತಾರೆ,
ಹ್ಞೂ ಹೌದು. ಹ್ಞೂ
ನಾವು ನಾವು ಮಾಡ್ಕೊಂಡಿಲ್ವಲ್ಲ ಅಂತ ಹೇಳ್ತಾರೆ.
ಹ್ಞೂ
ಮಾಡ್ಕೊಂಡಿಲ್ಲ ಅಂದಮೇಲೆ ಅದೇ ವಂಶದಲ್ಲಿ ಹುಟ್ಟಿದ ಮೇಲೆ ಅವ್ರದ್ದು ಅದು ಜವಾಬ್ದಾರಿ, ಅದನ್ನು ತೀರಿಸ್ಬೇಕು ಅಂತ ಹೇಳೋದು.
ಹ್ಞೂ ಜವಾಬ್ದಾರಿ ಅಪ್ಪನ ಆಸ್ತಿ ಮಕ್ಕಳಿಗೆ ಬಂದಂಗೆ, ಅವರ harake ಮಕ್ಕಳಿಗೆ ಬರ್ತದೆ ಅದು.
ಹಾಗೆ ಹಾಗೆ ಹೌದು ಹಾಗೆ. ಸೊ ಈ ಥರ ವಿಚಾರ ಇದ್ದಾಗ ಆ harake ತೀರ್ಸೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ.
ಹ್ಞೂ
ಹೆಂಗೆ ಅಂತ ಹೇಳಿದ್ರೆ, ಮರ್ತೋಗಿರೋ ಹರಕೆಗಳಾದರೆ ಹೆಂಗೆ ಮಾಡಬೇಕು ಅಂದರೆ, ದೇವಿ ದೇವಸ್ಥಾನಗಳಲ್ಲಿ ಮುಡುಪು ಕಟ್ಟೋದು, ಅಂದರೆ ಸೀರೆ ಅಕ್ಕಿ ಎಲ್ಲ ಕೊಟ್ಬಿಟ್ಟು ಬಾಗ್ನ ಕೊಡೋದು ಒಂದು.
ಹ್ಞೂ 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 ಮಡೀಲಿ ತುಂಬ್ತಾರೆ ಅಂತಾರೆ.
ಹೌದು.
ಹಾಂ.
ಗಂಟೆ ಗಂಟೆ ಕೊಡೋದು, ಗಂಟೆ ದಾನ ಅಂತೇಳಿ, ಘಂಟಾದಾನ ಅಂತ ಹೇಳ್ತೀವಿ, ಗಂಟೆ ಕೊಡೋದು.
ಹ್ಞೂ ಗಂಟೆ ಹ್ಞೂ ಓಕೆ. ಹ್ಞೂ
ಅರ್ಚಕರಿಗೆ ಚಪ್ಪಲಿ, ಚಾಪೆ ಅಥವಾ ಅರ್ಚ ಇದು ಕೊಡೆ ಇಂಥದ್ದು ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಸ್ವಯಂಪಾಕ ಅಮಾವಾಸ್ಯೆಗಳಲ್ಲಿ ಏನಾದರೂ ಹರಕೆಗಳಿದ್ದರೆ ಒಂದು ಬೂದು ಕುಂಬಳಕಾಯಿ, ಆ ಬೂದು ಕುಂಬಳಕಾಯಿ ಎಣ್ಣೆ ಮತ್ತು ಒಂದಷ್ಟು ದವಸ ಧಾನ್ಯಗಳನ್ನ ಇಟ್ಬಿಟ್ಟು ಅದನ್ನು ಹರಕೆ ತೀರೋಕ್ಕೆ ಅಂಥೇಳಿ ಅದನ್ನು ಕೊಟ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಅಟ್ಲೀಸ್ಟ್ ಒಂದು ಮೂರು ವಾರ ಆದರೂ ಕೊಟ್ಟರೆ ಈ ಹಿಂದೆ ಯಾರಾದರೂ ಅಜ್ಜಿ ಮುತ್ತಜ್ಜಿ ಯಾರನ್ನು ಮಾಡ್ಕೊಂಡಿದ್ರೆ ಇವ್ರ ಜ್ಞಾಪಕ ಇಲ್ಲ ಅಂದರೆ ಅದು ತೀರೋಗುತ್ತೆ.
ಹ್ಞೂ ಓಕೆ. ಹ್ಞೂ
ಸೊ ರೆಮಿಡಿಗಳಂತೂ ತುಂಬ ಇದೆ. ಆದರೆ ಏನಂದರೆ ಅದನ್ನು ಹೇಳೋವಂಥವ್ರು ಇಲ್ಲ.
ಸೊ ಆಪ್ಷನ್ಸ್ ಇದ್ದಾವೆ.
ಈಗ ಇದನ್ನು ಹೇಳಿಬಿಟ್ರೆ ಯಾರಿಗೂ ಲಾಭ ಆಗಲ್ಲ.
ಹ್ಞೂ ಹ್ಞೂ
ಆ ಲಾಭನ ನೋಡ್ಬಿಟ್ಟು ಏನು ಮಾಡಿಬಿಡ್ತಾರೆ, ಇದನ್ನು ಹೇಳೋಕ್ಕೆ ಹೋಗಲ್ಲ.
ಹ್ಞೂ
ಹರಕೆಗಳನ್ನ ತೀರಿಸೋವಂಥ ವಿಧಾನಗಳು ಬೇಕಾದಷ್ಟಿದೆ. ಮತ್ತು ಹರಕೆಗಳು ಸುಮ್ಮನೆ ಅಲ್ಲ, ಇದು ಹೆಂಗೆ ಕೆಲಸ ಮಾಡ್ತವೆ ಅಂದರೆ, ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ಹೆಂಗೆ ಕೆಲಸ ಮಾಡುತ್ತೆ, ಅದೇ ಥರ ಹರಕೆಗಳು ಕೂಡ ಕೆಲಸ ಮಾಡುತ್ತೆ ತೀರಿಸದೇ ಇದ್ದರೆ.
ಹ್ಞೂ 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 ಹೌದು, ಹೌದಾ?
ಹಾಂ, ಇವಾಗ ಎಕ್ಸಾಂಪಲ್ಲು ಕೆ ಒಂದು ಕಣ್ಣು ಬಂತು, ಬೆಳ್ಳಿ ಕಣ್ಣು ಹಾಕ್ತೀನಿ ಅಂತ ಹರಕೆ ಮಾಡ್ಕೋತಾರೆ.
ಸೊ ಹಾಂ,
ಈಗ ನಂಜನಗೂಡಲ್ಲಿ ಅಲ್ಲಿ ಇಲ್ಲೆಲ್ಲ ತುಂಬ ಇದೆ ಅದು, ಆಯಿತಾ.
ದೇವರಿಗೆ. ಹ್ಞೂ ಹ್ಞೂ ಹ್ಞೂ
ಆ ಹರಕೆ ಹಾಕದೇ ಇದ್ದಾಗ ನಿಜವಾಗ್ಲೂ ಕೂಡ ಕಣ್ಣಿಗೆ ಏನೋ ಒಂದು ದೊಡ್ಡ ಎಫೆಕ್ಟ್ ಆಗಿಬಿಡುತ್ತೆ.
ಸೊ ಅವ್ರು ಮಾಡಿ ಕೊಡಬೇಕು.
ಹಾಂ, ಅವಾಗ ಅವ್ರಿಗೆ ಗೊತ್ತಾಗಲ್ಲ ಏನು ಏನು ಮಾಡ್ಕೊಂಡಿದ್ದೀನಿ ನಾನು. ಕೊನೆಗೆ ಈ ಥರ ಏನಾದ್ರು ಶಾಸ್ತ್ರ ಗೀಸ್ತ್ರಕ್ಕೆ ಬಂದಾಗ ಮಾತ್ರನೇ ಅದು ಗೊತ್ತಾಗುವಂಥದ್ದು.
ಹ್ಞೂ
ಅದಕ್ಕೆಲ್ಲ ಈ ಶಾಸ್ತ್ರದ ಮೂಲಕನೇ ಅದನ್ನು ಕಂಡುಹಿಡಿಬೇಕು.
ಹ್ಞೂ
ಗೊತ್ತಿಲ್ಲದೆ ಇರೋದನ್ನ, ಗೊತ್ತಿರೋದನ್ನ ಅದನ್ನು ಕ್ಲಿಯರ್ ಮಾಡಲೇಬೇಕು.
ಹ್ಞೂ
ಅದು ಮಾಡಿಕೊಟ್ಟಾಗ ಏನಾಗುತ್ತೆ ಅಂದರೆ, ನೋಡಿ ನಾನು ಹೇಳೋದೇನು ಅಂದರೆ, ಯಾರಾದರೂ ಒಬ್ಬ ಮನುಷ್ಯನಿಗೆ ಒಂದು ಹತ್ತು ಸಾವಿರ ಕೊಟ್ಟರೆ ಅದು ಹೋಯ್ತು.
ಹೌದು.
ಅದೇ ದೇವ್ರಿಗೆ ಹತ್ತು ಸಾವಿರ ಕೊಟ್ಟಾಗ ಒಂದು ಲಕ್ಷ ವಾಪಸ್ ಬರುತ್ತೆ. ದೇವರ ಋಣನ ಇಟ್ಕೊಳ್ಳಲ್ಲ, ದೈವ ಋಣ ಅಂತ.
ಹ್ಞೂ ಅಂದರೆ ಅದನ್ನ ಇನ್ನೂ ಹೆಚ್ಚು ಮಾಡಿ ಕೊಡ್ತಾರೆ.
ಖಂಡಿತವಾಗ್ಲೂ ಅಷ್ಟು ಒಂದು ಪವರ್ಫುಲ್ ಆಗಿರುತ್ತೆ ಈ ಹರಕೆ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತು ಏನಾದರೂ ಅಕಸ್ಮಾತ್ ಏನಾದರೂ ಒಂದು ಆಣೆ ಪ್ರಮಾಣಗಳು, ಈ ದೇವರ ಆಣೆ ದೇವ್ರನ್ನೇ ಯಾರನ್ನ ದೇವ್ರ ಮೇಲೆ ಆಣೆ ಅಂತ ಇಟ್ಬಿಡ್ತಾರೆ.
ಹ್ಞೂ ಹೌದು.
ಅದು ಅದೆಷ್ಟು ಡೇಂಜರ್ ಅಂದರೆ ಆಣೆಗಳು, ಅದು ಏನು ಮಾಡುತ್ತೆ ಅಂದರೆ ಇವನಿಗೇನು ತಿನ್ನಲ್ಲ.
ಹ್ಞೂ
ಈ ಕೆಲವರು ಇರ್ತಾರೆ, ಈ ಹೆಣ್ಣು ಹೆಣ್ಮಕ್ಳಲ್ಲೂ ಇರ್ತಾರೆ, ಗಂಡು ಮಕ್ಕಳಲ್ಲೂ ಇದ್ದಾರೆ, ಸುಮ್ಮ ಸುಮ್ಮನೆ ಆಣೆಗಳು ಇಟ್ಬಿಡೋದು.
ಅಮ್ಮನ ಆಣೆ, ಅಪ್ಪನ ಆಣೆ, ಹಾಂ,
ಹಾಂ, ನಾನು ಹೋಗೇ ಇಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. ನಮ್ಮ ಹಾಂ
ಕೆಲವೊಂದು ವಿಚಾರಗಳಲ್ಲಿ ಏನಾದರೂ ಇಲ್ಲ ಇದು ಸತ್ಯನ ಇಲ್ಲ ಸುಳ್ಳು ಅಂತ ಏನಾದರೂ ಬಂದಾಗ ಆವಾಗ ಆಣೆಗಳು ಇಟ್ಬಿಡ್ತಾರೆ.
ಹಾಂ ಹೌದು. ನಮ್ಮಲ್ಲಿ ಒಬ್ಬರು ನಮ್ಮ ಕೊಲಿಗೊಬ್ಬರು ಇದ್ದರು, ಅವ್ರ ಹೆಸರು ದೀಕ್ಷಿತರು.
ಹ್ಞೂ ಹ್ಞೂ
ಅವರು ಪ್ರತಿ ಒಂದು ವಿಷಯಕ್ಕೂ ದೇವಿ ಆಣೆ ದೇವಿ ಆಣೆ ದೇವಿ ಆಣೆ ಅಂತ ಇಟ್ಬಿಡೋದು. ನಾನು ಎಷ್ಟೋ ಸಲ ಹೇಳಿದ್ದೀನಿ ಅವ್ರಿಗೆ, ಹಂಗೆ ಇಡಬೇಡಿ, ಡೇಂಜರ್ ಆಗುತ್ತೆ.
ಹ್ಞೂ
ತುಂಬ ತೊಂದರೆನೂ ಆಯಿತು ಅವರಿಗೆ.
ಹ್ಞೂ ಹ್ಞೂ
ಲಾಸ್ಟಿಗೆ ಇಲ್ಲ ಅವ್ರು ಹೋಗ್ಬಿಟ್ರು. ಅವ್ರು ಹಂಗೆ ಪ್ರಮಾಣ ಮಾಡೋದು. ಆ ಪ್ರಮಾಣ ಇದೆಯಲ್ಲ, ಆಣೆ ಪ್ರಮಾಣಗಳು ಹರಕೆಗಳಿದೆಯಲ್ಲ, ತುಂಬ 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 ಡೇಂಜರು.
ಹ್ಞೂ
ಈ ಆಣೆ ಪ್ರಮಾಣಗಳಿಗೂ ಅಷ್ಟೇ, ಅದು ಅದಕ್ಕೆ ಹರಕೆ ಥರನೇ ಅದು ರೂಪದಲ್ಲೇ ನಾವು ಕಾಣಿಕೆಗಳನ್ನ ಅದು ಹಾಕಬೇಕು. ಈಗ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿ ತೀರ್ಥ ಸ್ನಾನ ಮಾಡಿ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಥರದ ಹರಕೆಗಳು ಆಣೆ ಪ್ರಮಾಣಗಳಿದ್ದರೆ ಅದಕ್ಕೆ ಒಂದು ಚೀಟಿ ಬರೆದ್ಬಿಟ್ಟು ಆ ಚೀಟಿ ಜೊತೆಗೆ ದುಡ್ಡು ಇಟ್ಬಿಟ್ಟು ಒಂದು ನೂರ ಒಂದು ಯಥಾಶಕ್ತಿ, ಜಾಸ್ತಿ ಏನು ಇಡಬೇಕು ಅಂತಿಲ್ಲ, ಒಂದು ಕಾಣಿಕೆ ಇಟ್ಬಿಟ್ಟು ಆ ತಲೆಗೆ ಸುತ್ತಿ ಅದನ್ನು ಹುಂಡಿಗೆ ಹಾಕ್ಬಿಡೋದು.
ಹ್ಞೂ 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 ಹ್ಞೂ
ಈ ಥರದ್ದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಅದು ಋಣ ಕ್ಲಿಯರ್ ಆಗಿಬಿಡುತ್ತೆ. ಋಣ ಕಳ್ಕೊಬೇಕು ಮನುಷ್ಯ ಯಾವಾಗ್ಲೂ.
ಸೊ ತಲೆಗೆ ಸುತ್ತಿ ಅಂದರೆ ಈ ಥರ ಒಂದು ಇಳೆ ತೆಗೆಯೋ ಥರನ ಹಿಂಗೆ ತೆಗ್ದು ಉಂಡಿಗೆ ಹಾಕೋದಾ?
ಹೌದು, ಈ ಉಂಡೆಗೆ ಹಾಕ್ಬಿಟ್ರೆ ಅಲ್ಲಿ ಆಣೆ ಪ್ರಮಾಣಗಳಾಗಲಿ ಅಥವಾ ಹರಕೆಗಳಾಗಲಿ ಇದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ.
ಓಕೆ.
ಇದು ತುಂಬ ಇಂಪಾರ್ಟೆಂಟ್ ಇದು ವಿಚಾರಗಳು.
ಹ್ಞೂ. ಓಕೆ.
ಮತ್ತು ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಎಷ್ಟಾಗುತ್ತೋ ಮನುಷ್ಯ ಅಷ್ಟು ದಾನ ಮಾಡಬೇಕು ಅಂತ ಹೇಳುತ್ತೆ.
ಹ್ಞೂ ಹ್ಞೂ
ದಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆ ದಾನಗಳು ಮಾಡಿದಾಗ ಏನಾಗುತ್ತೆ, ಎಷ್ಟೋ ಒಂದು ಈ ಥರ ಹರಕೆಗಳು ಮತ್ತು ಆಣೆ ಪ್ರಮಾಣಗಳು ಇದ್ರದ್ದೆಲ್ಲ ದೋಷನೂ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ. ಸೂಪರ್.
ಒಂದು ಮನುಷ್ಯ ತುಂಬ ಆ್ಯಕ್ಟಿವ್ ಆಗಿ ಪಾಸಿಟಿವ್ ಆಗಿಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗೋ ಸೇವೆ ಮಾಡೋದು, ಹಸು ಪಾಪ ಎಲ್ಲೋ ದಾರಿಯಲ್ಲಿ ನಮ್ಮ ಒಬ್ಬರು ಕ್ಲೈಂಟ್ ಬಂದಿದ್ದರು ಮೊನ್ನೆ, ಅವರು ಏನೋ ಒಂದು ದೋಷ ಇಟ್ಕೊಂಡು ನಾನು ಹೇಳಿದೆ ಅವ್ರಿಗೆ, ಇಷ್ಟೊಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಇನ್ನು ನಿಮ್ಗೆ ಪರಿಹಾರ ಯಾಕೆ ಬೇಕು, ನಿಮಗೆಲ್ಲ ಒಳ್ಳೇದಾಗುತ್ತೆ, ಇವತ್ತಿಂದ ಗುರು ಅನುಗ್ರಹ ಆಯಿತು ಹೋಗಿ ನಿಮಗೆ ಅಂತ ಹೇಳಿ ಕಳಿಸ್ದೆ ನಾನು.
ಹ್ಞೂ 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 ಹ್ಞೂ.
ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ರೋಡಲ್ಲಿ ಏನಾದ್ರು ಈ ಹಸುಗಳು ಏನಾದ್ರು ಆಕ್ಸಿಡೆಂಟ್ ಆಗಿ ಕೈ ಕಾಲು ಏನೋ ಇದಾಗಿದೆ, ಕಾಲು ಗೀಲು ಏನಾದ್ರು ಇದಾಗಿದ್ರೆ ಅದನ್ನು ತೊಗೊಂಬಂದು ಟ್ರೀಟ್ಮೆಂಟ್ ಮಾಡಿ ಪಾಪ ಅವರಿಗೆಲ್ಲ ಇದು ಮಾಡೋದು, ಈ ಥರ ಗೋ ಸೇವೆ ಮಾಡೋದು.
ಸೊ ಡ್ಯಾಮೇಜ್ ಆಗಿದೆ, ಒಳ್ಳೆ ಕೆಲಸ. ಹ್ಞೂ
ಎಷ್ಟೋ ಹಸುಗಳನ್ನ ಮಾಡ್ತಾ ಇದ್ದಾರೆ ಅವರು, ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವರೇ ಬಡವರು, ತುಂಬ ಕಷ್ಟದಲ್ಲಿದ್ದಾರೆ, ಆದರೂ ಇದು ಮಾಡ್ತಾ ಇದ್ದಾರೆ.
ಸೊ ಆದರೂ ಮಾಡ್ತಾವ್ರೆ. ಸೂಪರ್.
ತುಂಬ ಗ್ರೇಟ್ ಅಂತ ಅನ್ನಿಸ್ತು ನನಗೆ. ಈ ಥರದ್ದೆಲ್ಲ ಸ್ವಲ್ಪ ಕೆಲವೆಲ್ಲ ನೋಡ್ತಾ ಇರ್ತೀವಿ ನಾವು ಜೀವನದಲ್ಲಿ. ಹಾಗಾಗಿ ಈ ದಾನ ಧರ್ಮಗಳಿರ್ಬೋದು, ದೇವರ ಆ ದೇವರಿಗೆ ತೀರಿಸುವಂಥ ಹರಕೆ ಇರ್ಬೋದು, ಆಣೆ ಪ್ರಮಾಣಗಳಿಗೆ ಕೊಡುವಂಥ ಒಂದು ಕಾಣಿಕೆ ಇರ್ಬೋದು, ಇವೆಲ್ಲವೂ ಕೂಡ ಮನುಷ್ಯನ ತುಂಬ ಚೆನ್ನಾಗಿ ಪಾಸಿಟಿವ್ ಕಡೆಗೆ ಕರ್ಕೊಂಡೋಗುತ್ತೆ.
ಹ್ಞೂ ಹ್ಞೂ
ಕರ್ಕೊಂಡೋದಾಗ ಆ ಪಾಸಿಟಿವ್ ಮನುಷ್ಯ ಏನಿರ್ತಾನೆ, ಅವನ ಮೇಲೆ ಎಂಥದೇ ಮಂತ್ರ ತಂತ್ರಗಳು ಮಾಡಿದ್ರು ಕೂಡ ಇಮ್ಮಿಡಿಯೇಟಾಗಿ ಅದು ರಿವರ್ಸ್ ಆಗುತ್ತೆ. ಏನು ಮಾಡಬೇಕು ಅಂತಿಲ್ಲ.
ಸೊ ಅವನಿಗೆ ಅದು ಅವನಿಗೆ ಅದು ಎಫೆಕ್ಟ್ ಆಗಲ್ಲ.
ಹಾಂ,
ಸೊ ಯಾಕೆಂದರೆ ಆ ಥರ ಒಂದು ಸ್ವಭಾವ ಗುಣಗಳು ಅಳವಡಿಸ್ಕೊಂಬಿಟ್ಟಿರ್ತಾರೆ.
ಹೌದು, ಖಂಡಿತ ಖಂಡಿತ.
ಸೊ ದೇವರೇ ಮೆಚ್ಚಿರ್ತಾರೆ ಅವರನ್ನು.
ಹಾಂ, ಮತ್ತು ದೇವರೇ ಮೆಚ್ಚಿದ ಮೇಲೆ ಇನ್ನು ಯಾರು ಅದ್ರ ಮೇಲೆ ಏನು ನಡೆಯಲ್ಲ ಅದೆಲ್ಲ.
ಸೊ ಇವು ಕೆಲವು ಹರಕೆಗಳು, ಸುಮ್ಮನೆ ಹರಕೆಗಳು ಮಾಡ್ಕೊಳ್ಳಂಗಿಲ್ಲ.
ಹಾಂ, ಹೌದು
ಬೈ ಚಾನ್ಸ್ ಯಾರೋ ಹರಕೆಗಳು ಮಾಡ್ಕೊಂಡವ್ರು ಅಂದಾಗ ಅದನ್ನು ತೀರಿಸೋದಕ್ಕೆ ಈ ಥರ ಒಂದಷ್ಟು ಮಾರ್ಗಗಳು.
ಹೌದು, ಮಾರ್ಗಗಳು.
ಸೊ ವೀಕ್ಷಕರೇ, ಇದೊಂದು ತುಂಬಾ ಹೆಚ್ಚಿನ ಜನಗಳೇ ಈ ಥರ ಹರಕೆಗಳು ಮಾಡ್ಕೊಂಡಿದ್ದಾರೆ. ಕೆಲವೊಂದು ಕೆಲಸಗಳಿಗೆ ಏನೋ ಒಂದು ಈ ಸರಿ ಪಾಸ್ ಆಗಿಬಿಡಲಿ, ಫಸ್ಟ್ ಕ್ಲಾಸ್ ಬಂದುಬಿಡಲಿ, ಎಜುಕೇಷನ್ಗೆ ಸಂಬಂಧಪಟ್ಟಂತೋ ಇಲ್ಲ ಬೇರೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೋ ತುಂಬ ಜನ <clears throat> ಸಾಕಷ್ಟು ಹರಕೆಗಳು ಸಿಕ್ಕಿದ್ದೇವರಿಗೆಲ್ಲ ಹರಕೆಗಳು ಮಾಡ್ಕೋತಾರೆ. ಬಟ್ ಅದನ್ನು ತೀರಿಸ್ಬೇಕು ಅನ್ನೋದು ಮರ್ತೋಗಿರ್ತಾರೆ. ಎಲ್ಲಿ ಹೋಗಿರ್ತಾರೋ ಏನು ಮಾಡಿರ್ತಾರೋ ಗೊತ್ತಾಗಲ್ಲ, ಅವಾಗ ಯಾವುದು ನೆನಪಿರಲ್ಲ. ಸೊ ಇವುಗಳಲ್ಲಿ ಮಿಸ್ಟೇಕ್ಗಳಾಗಿದ್ದರೆ ಮುಂದೊಂದು ದಿನ ಯಾವತ್ತಾದರೂ ಅದು ರಿಟರ್ನ್ ಆಗುತ್ತೆ. ನಿಮ್ಮದೊಂದು ಹರಕೆ ಇಲ್ಲಿದೆ, ನೀವು ತೀರಿಸಿಲ್ಲ ಅಂದಾಗ ಸೊ ಆ ದೇವ್ರ ಕಡೆಯಿಂದ ಒಂದು ಎಫೆಕ್ಟು, ಸೊ ಅವರ ಒಂದು ಜೀವನಕ್ಕೆ ಅದು ಕುಂಠಿತ ಆಗ್ಬೋದು, ಇಲ್ಲ ಕೆಲಸಕ್ಕೆ ತೊಂದರೆ ಆಗ್ಬೋದು. ಸೊ ಈ ಥರ ಒಂದೇನೋ ಒಂದು ಡ್ಯಾಮೇಜ್ ಆಗೋದಕ್ಕೆ ಸಾಧ್ಯ ಇರುತ್ತೆ. ಸೊ ಆ ವಿಚಾರಗಳನ್ನ ಇವತ್ತು ನೀಟಾಗಿ ನಿಮ್ಮ ಮುಂದೆ santhosh bhat ತಿಳಿಸ್ಕೊಟ್ಟವ್ರೆ. ಸೊ ಅವುಗಳಿಗೂ ಪರಿಹಾರ ಇದೆ. ಬೈ ಚಾನ್ಸ್ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಎಲ್ಲೋ ಮಾಡ್ಕೊಂಬಿಟ್ಟಿರ್ತೀವಿ ಅಂದರೂ ಕೂಡ ಸೊ ಇರೋ ಜಾಗದಲ್ಲೇ ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋಕೆ ಆಪ್ಷನ್ಸು. ಸೊ ಇವೆಲ್ಲ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಅವಶ್ಯಕತೆ ಇರೋರಿಗೆ ವಿಡಿಯೋಗಳು ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.